ಚಾಮರಾಜನಗರ ಪಟ್ಟಣದ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾನಿಲಯದಲ್ಲಿ ನಿನ್ನೆ ಗಮಕ ಕಲಾ ಪರಿಷತ್ತಿನ ಜಿಲ್ಲಾ ಘಟಕವನ್ನು ಹಿರಿಯ ಗಮಕ ರತ್ನಾಕರ ರಾಮಚಂದ್ರ ಉದ್ಘಾಟಿಸಿದರು.
ಬಲ್ಲವರಾಗಿದ್ದರು. ಸಾಹಿತ್ಯದ ಪರಿಚಯವನ್ನು
ಕಾರ್ಯಕ್ರಮದಲ್ಲಿ ಚಾಮರಾಜನಗರ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾನಿಲಯದ ರಾಜಯೋಗಿನಿ ಬಿಕೆ ದಾನೇಶ್ವರಿ ಅಕ್ಕ, ಭಗವದ್ಗೀತಾ ಅಭಿಯಾನ ಸಮಿತಿ ಗೌರವಾಧ್ಯಕ್ಷ ಜಿಎಂ ಹೆಗಡೆ, ಕರ್ನಾಟಕ ಗಮಕ ಕಲಾ ಪರಿಷತ್ತಿನ ಜಿಲ್ಲಾ ಘಟಕದ ಅಧ್ಯಕ್ಷ ಸುರೇಶ್ ಎನ್ ಋಗ್ವೇದಿ ಮತ್ತಿತರರು ಉಪಸ್ಥಿತರಿದ್ದರು.
ಈರೈದರಲಿ ಭೂಪಾಲ ಕೇಳು.
ಈ ವೇಳೆ ಗಮಕ ರತ್ನಾಕರ ರಾಮಚಂದ್ರ, ಚಾಮರಾಜನಗರ ಜಿಲ್ಲೆಯು ಗಮಕ ಕಲೆಗೆ ಮೈಸೂರು ಅರಸರ ಕಾಲದಿಂದಲೂ ಸಹ ತನ್ನದೇ ಆದ ವಿಶಿಷ್ಟ ಕೊಡುಗೆಯನ್ನು ನೀಡಿದೆ.
ನಗರದಲ್ಲಿ ಇದ್ದರೆ
ಅದನ್ನು ಉಳಿಸಿ ಬೆಳೆಸಿಕೊಂಡು ಹೋಗುವ ಜವಾಬ್ದಾರಿ ಕಲಾಭಿಮಾನಿಗಳ ಮೇಲಿದೆ ಎಂದರು.
ಅದರಲ್ಲೂ ರಾಮಸಮುದ್ರದ ಕೆಲವು ಗಮಕಿಗಳ ಬಗ್ಗೆ ಹೆಸರು ಕೇಳಿದಾಗ ಅವರ ಮನೆಗಳಲ್ಲಿ ಪರಂಪರೆಯಾಗಿ ಗಮಕ ಕಲೆ ನಡೆದು ಬಂದಿದೆ.
ಸುರೇಶ್ ಎನ್ ಋಗ್ವೇದಿ, ಕರ್ನಾಟಕ ಗಮಕ ಕಲಾ ಪರಿಷತ್ತು ರಾಜ್ಯದೆಲ್ಲೆಡೆ ಗಮಕ ಕಲಾ ಘಟಕಗಳನ್ನು ತೆರೆದಿದ್ದು, ಈಗ ಚಾಮರಾಜನಗರ ಜಿಲ್ಲೆಯಲ್ಲಿಯೂ ಗಮಕ ಕಲಾ ಘಟಕವನ್ನು ತೆರೆದು ಅದನ್ನು ಪೋಷಿಸುವ ನಿಟ್ಟಿನಲ್ಲಿ ಶ್ರಮಿಸುತ್ತಿರುವುದು ಶ್ಲಾಘನೀಯ ಎಂದರು.
ಎಲ್ಲರೂ ಕೂಡ ಕಂಡಿದ್ದೇವೆ. ಜೈಮಿನಿ ಭಾರತದಲ್ಲಿ ನಾವು ಗಮನಿಸಿಕೊಂಡಿದ್ದೇವೆ. ಆ ಶ್ರೀಮಂತವಾದ ಜೀವಂತ ಕಲೆಯನ್ನ ನಾವು ನೀವು ಎಲ್ಲರೂ ಸೇರಿ ಆ ರಥವನ್ನ ಎಳೆಯೋಣ. ಆ ಗಮಕ ಕಲೆ ಈ ಭಾಗದಲ್ಲಿ ಸ್ವಲ್ಪ ಜನಜನಿತವಾಗಲಿ.
ಮೈಸೂರಿನ ಹಿರಿಯ ಗಮಕ ಕಲಾವಿದ ಡಾಕ್ಟರ್ ಎ ನಿರಂಜನ್ ಮಹಾಭಾರತದ ಒಂದು ದೃಶ್ಯವನ್ನು ವಾಕ್ಯಾರ್ಥ ಮಾಡುವುದರ ಮೂಲಕ ವಾಚಿಸಿದರು.
ಆ ಪರಬ್ರಹ್ಮನಿಂದ ಎರಡಾಯ್ತಂತೆ. ಯಾವುದು? ಒಂದು ಜೀವ, ಇನ್ನೊಂದು ಜಗತ್ತು. ಎಷ್ಟು ಸರಳ ನೋಡಿ. ಒಂದರಿಂದ ಎರಡಾಯಿತು, ಅದನ್ನು ಅರಿ. ಅಂದರೆ ಪರಬ್ರಹ್ಮನಿಂದ ಜೀವವಾಯಿತು ಮತ್ತು ಜಗತ್ತಾಯಿತು. ಈ ರೀತಿ ಸೃಷ್ಟಿ ನಿರ್ಮಾಣ ಆಗಿದೆ.